Hello everyone, welcome back to my channel. ಇವತ್ತಿನ ಒಂದು ವಿಡಿಯೋದಲ್ಲಿ ನಿಮಗೆ ಆಲ್ರೆಡಿ ತಮ್ನೇಲ್ನಲ್ಲಿ ನಾನು ಮೆನ್ಷನ್ ಮಾಡಿದ್ದೀನಿ ಒಂದು ಆ್ಯನಿಮಲ್ ಸ್ಪಿರಿಟ್ ಬಗ್ಗೆ. ಸೊ ಎಲ್ಲರಿಗೂ ಅನ್ನಿಸ್ಬೋದು ಇದನ್ನು ಹೇಳೋದ್ರಿಂದ ಏನು ಮ್ಯಾಜಿಕ್ ನಡೆಯುತ್ತೆ ಅಥವಾ ಏನು ಮಿರಾಕಲ್ ಆಗುತ್ತೆ ಅಂತ ನಿಮಗೆಲ್ಲ ಅನ್ನಿಸ್ಬೋದು. ಬಟ್ ನಿಜವಾಗ್ಲೂ ಮಿರಾಕ್ಯುಲಸ್ ವರ್ಡ್ ಅಂತಲೇ ಹೇಳ್ಬೋದು ಈ ವರ್ಡ್ನ. ಹಾಗೆ ನಾನು ಯಾವಾಗ ಯಾವಾಗ ಚಾಂಟ್ ಮಾಡಿದ್ದೀನಿ, ಏನೇ ಮನಸ್ಸಲ್ಲಿ ಇಂಟೆನ್ಷನ್ ಇಟ್ಕೊಂಡು ನಾನು ಇದನ್ನು ಚಾಂಟ್ ಮಾಡಿದ್ದೀನಿ, ನನಗೆ ಅದೆಲ್ಲ ಆಗಿದೆ. ಅಂದರೆ ಇವಾಗ ಅರ್ಜೆಂಟ್ ಮನಿ ರಿಕ್ವೈರ್ಮೆಂಟ್ ಇರುತ್ತೆ ನಿಮಗೆ, ನೀವು ವೂಲ್ಫ್ನ ನೆನೆಸ್ಕೊಂಡು ಅಥವಾ ಒಂದು ಅದ್ರದ್ದು ಇಮೇಜ್ ನೋಡಿಕೊಂಡು ನೀವು ನಾನು ಇವಾಗ ಹೇಳೋ ಥರ ಆ ರೀತಿಯಲ್ಲಿ ನೀವು ಮಾಡೋದ್ರಿಂದ ನಿಜವಾಗ್ಲೂ ನಿಮಗೆ ವೂಲ್ಫ್ನ ನಿಮಗೆ ಮಿರಾಕಲ್ ಗೊತ್ತಾಗುತ್ತೆ, ಆ ಒಂದು ವರ್ಡಿಂದು ಮಿರಾಕಲ್. ಸೊ ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತಿದ್ದೀರಾ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನ್ನ ಪಕ್ಕದಲ್ಲಿ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಇದರಿಂದ ಹೊಸ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಸಿಗ್ತಾ ಹೋಗುತ್ತೆ. ನನ್ನ ಹಳೆ ವಿಡಿಯೋಗಳಲ್ಲಿ ಪ್ರೆಗ್ನೆನ್ಸಿ ರಿಲೇಟೆಡ್ ವಿಡಿಯೋಸ್ ಇದೆ, ಜೊತೆಲಿ ಸ್ಕಿನ್ ಕೇರ್ ರೊಟೀನ್ ಇದೆ, ವ್ಲಾಗ್ಸ್ ಇದೆ. ಸೊ ಎಲ್ಲದನ್ನು ಕೂಡ ವಾಚ್ ಮಾಡಿ ಆ್ಯಂಡ್ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ. ಸೊ ಫಸ್ಟ್ ಬಂದುಬಿಟ್ಟು ಅಂತಂದರೆ ವೂಲ್ಫ್ ಅನಿಮಲ್ ಸ್ಪಿರಿಟ್ ಅನ್ನೋದು ತುಂಬ ಹಳೇದೇ, ನಿಮಗೆ ಗೊತ್ತಿರೋ ಹಾಗೆ ಹಳೆ ಇದರಲ್ಲೆಲ್ಲ ಮುಂಚೆ ಎಲ್ಲ ನಮಗೆ ಗೊತ್ತಿರೋ ಹಾಗೆ ನಾವು ಕೆಲವೊಂದು ಅಂಗಡಿಗಳಲ್ಲಿ ಇಟ್ಕೊಂಡಿರೋರು, ನರಿದು ಪಿಕ್ಚರ್ ಹಾಕಿ ಇಟ್ಕೊಂಡಿರೋರು. ಸೊ ಈ ವೂಲ್ಫ್ ಅನ್ನೋದೇನೆಂದರೆ ನರಿ ಅಥವಾ ತೋಳ ನೀವು ಈ ಥರ. ಸೊ ಇದನ್ನು ನೀವು ನೆನೆಸ್ಕೊಂಡು, ಮೀನ್ಸ್ ಅದನ್ನು ಇಮ್ಯಾಜಿನ್ ಮಾಡ್ಕೊಳ್ತಾ ಅದನ್ನು ಮನಸ್ಸಲ್ಲಿ ಇವಾಗ ಕಣ್ಮುಚ್ಚಿ ನೀವು ಅದನ್ನು ಮೆಡಿಟೇಟ್ ಮಾಡ್ತೀರಾ ಅಂದರೆ ವೂಲ್ಫ್ ನಿಮ್ಮ ಕಣ್ಣು ಮುಂದೆ ಬರಬೇಕು. ಸೊ ಅಥವಾ ಒಂದು ಪಿಕ್ಚರ್ನ ನೀವು ಪ್ರಿಂಟೌಟ್ ತಗೊಂಡು ಅಥವಾ ನಿಮ್ಮ ಫೋನಲ್ಲೇ ಅದನ್ನು ಹಾಕ್ಕೊಂಡ್ಬಿಟ್ಟು ನೀವು ಈ ಮಂತ್ರನ wolf magic begin now ಅನ್ನೋ ಒಂದು ಮಂತ್ರನ ನೀವು ಕಂಟಿನ್ಯೂಸ್ ಆಗಿ ಚಾಂಟ್ ಮಾಡ್ತಾಯಿರಿ. ಅಟ್ಲೀಸ್ಟ್ ಒಂದು 5 ಮಿನಿಟ್ಸ್ ಚಾಂಟ್ ಮಾಡೋದು ಅಥವಾ 21 ಟೈಮ್ಸ್ ಬರೆಯೋದು. ನೀವು ಚಾಂಟ್ ಮಾಡೋಕ್ಕೆ ಆಗಲ್ಲ ಅನ್ನೋರು ಇದನ್ನು ಬರೀಲೂಬೋದು, ನೀವು 21 ಟೈಮ್ಸ್ ಬರೀಬೋದು. ನಿಮ್ಮ ಮನಸ್ಸಲ್ಲಿ ಫಸ್ಟು ಇಂಟೆನ್ಷನ್ ಇಟ್ಕೊಳ್ಬೇಕು, ನೀವು ಏನಕ್ಕೋಸ್ಕರ ಬರೀತಿದ್ದೀರ ಅಂತ ಒಂದು. ಇನ್ನೊಂದೇನೆಂದರೆ ಕನ್ಫರ್ಮ್ ಆಗಿರಬೇಕು ನೀವು ಫಸ್ಟು ಅದ್ರ ಬಗ್ಗೆ ಡೀಟೇಲ್ಡಾಗಿರ್ಬೇಕು ನಿಮ್ಮ ಮೈಂಡಲ್ಲಿ. ಮತ್ತು ಯಾವ್ದಾದ್ರು ಒಂದು ಥಿಂಗ್ ಬಗ್ಗೆ ಕಾನ್ಸಂಟ್ರೇಟ್ ಮಾಡಿರ್ಬೇಕು ನೀವು. ಒಂದೇ ವಿಷಯದ ನೀವು ಡೆಸ್ಪ್ರೇಟಾಗಿ ಕೇಳಿಕೊಂಡು ನನಗೆ ಅದಾಗಲೇಬೇಕು ಅಂತ ನೀವು ಅಂದ್ಕೊಂಡು ನೀವು ಈ ಒಂದು ಮಂತ್ರನ ಚಾಂಟ್ ಮಾಡಬೇಕು. ಈಗ ನನಗೆ ನಾನು ಸಪೋಸ್ ನಾನು ಹೇಳಬೇಕಂದ್ರೆ ಇವಾಗ ನನಗೆ ಅರ್ಜೆಂಟ್ ಮನಿ ರಿಕ್ವೈರ್ಮೆಂಟ್ ಇರುತ್ತೆ. ಸೊ ಒಂದು 2000 ನನಗೆ ಅರ್ಜೆಂಟಾಗಿ ಬೇಕಾಗಿರುತ್ತೆ. ಸೊ ಈ ಒಂದು ನೀವು ಮಂತ್ರ ಚಾಂಟ್ ಮಾಡೋದ್ರಿಂದ ಹೇಗಾದರೂ ಯಾವುದಾದ್ರೂ ಒಂದು ರೂಪದಲ್ಲಿ ನಿಮಗೆ ಮನಿ ಸಿಕ್ಕೇ ಸಿಗುತ್ತೆ. ಎಕ್ಸಾಕ್ಟ್ ಸಿಕ್ಕಿಲ್ಲ ಅಂದರೂ ನಿಮಗೆ ಕಡಿಮೆನೂ ಸಿಗ್ಬೋದು ಅಥವಾ ಒಂದೊಂದ್ಸರಿ ಜಾಸ್ತಿನೂ ಸಿಗ್ಬೋದು. ಒಟ್ಟು ನಿಮಗೆ ಮನಿ ನಿಮಗೆ ಸಿಕ್ಕೇ ಸಿಗುತ್ತೆ. ಸೊ ಆ ರೀತಿ ನೀವು ಏನೇ ಒಂದು ಮಂತ್ರನ ನೀವು ಏನಾದರೂ ಒಂದು ಮನಸ್ಸಲ್ಲಿ ಇಂಟೆನ್ಷನ್ ಇಟ್ಕೊಂಡು ಈ ಒಂದು wolf magic begin now ಅನ್ನೋ ಒಂದು ಮಂತ್ರನ ನೀವು ಚಾಂಟ್ ಮಾಡ್ತಾಯಿದ್ರೆ ನಿಜವಾಗ್ಲೂ ಮಿರಾಕ್ಯುಲಸ್ ಆಗಿ ನೀವು ಚೇಂಜಸ್ನ ನೋಡ್ತೀರಾ. ಆ್ಯಂಡ್ ನಿಮಗೆ ಅಕಸ್ಮಾತ್ ಚಾಂಟಿಂಗ್ ಮಾಡೋಕ್ಕೆ ಕಷ್ಟ ಆಗ್ತಿದೆ ಅಂದರೆ ನಿಮಗೆ ಯೂಟ್ಯೂಬ್ನಲ್ಲಿ ತುಂಬ wolf magic begin now ಅನ್ನೋ ಒಂದು ರೆಕಾರ್ಡಿಂಗ್ಸ್ ಇರೋದೇ ವೀಡಿಯೋಸ್ಗಳು ಕೂಡ ಅವೈಲೇಬಲ್ ಇರುತ್ತೆ. ಸೊ ಅದನ್ನಾದರೂ ಹೋಗಿ ನೀವು ನೋಡ್ಬೋದು. ನಿಜವಾಗ್ಲೂ ಇದನ್ನು ಲೈಟಾಗಿ ತೊಗೋಬೇಡಿ, ಯಾರು ಟೆಸ್ಟ್ ಮಾಡೋಕ್ಕೆ ಅಂತ ಹೋಗ್ಬೇಡಿ. ಅಂದರೆ ನೋಡೋಣ, ಟೆಸ್ಟ್ ಮಾಡಿ ನೋಡೋಣ ಅನ್ನೋ ರೀತಿಯಲ್ಲಿ ನೋಡಿದ್ರೆ ನಿಮಗೆ ಯಾವುದೇ ರೀತಿ ರಿಸಲ್ಟ್ ಸಿಗೋಲ್ಲ. ನಂಬಬೇಕು ಫಸ್ಟು, ನಂಬಿಕೆ ಇಟ್ಟು ನೀವು ಇದನ್ನು ಮಾಡಿ ನೋಡಿ, ನಿಜವಾಗ್ಲೂ ನಿಮಗೆ ರಿಸಲ್ಟ್ ಸಿಕ್ಕೇ ಸಿಗುತ್ತೆ. ನಾನು ಇದುವರೆಗೂ ಎಷ್ಟೋ ಸರಿ ಏನೇ ಅರ್ಜೆಂಟ್ ಸಿಚುವೇಷನ್ ಇದ್ದಾಗಲೂ ನಾನು ಕೇಳ್ಕೊಂಡಿದ್ದೆಲ್ಲ ಆಲ್ಮೋಸ್ಟ್ ಆಗಿದೆ. ಯಾಕಂದರೆ ನನಗೆ ನೆನಪಿರೋಲ್ಲ, ತುಂಬ ದಿವಸದಿಂದ ನಾನು ಇದನ್ನು ಚಾಂಟ್ ಮಾಡ್ತಾಯಿದ್ದೀನಿ. ಬಟ್ ನಿನ್ನೆ ಇದು ಸಡನ್ನಾಗಿ ನೆನಪಾಯಿತು, ಇದು ಒಂದು ಹೇಳ್ಬೋದು, ಎಲ್ಲರಿಗೂ ಇದರಿಂದ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬಿಟ್ಟು ಈ ಒಂದು ವಿಡಿಯೋನ ಮಾಡಿದ್ದೀನಿ. ಅರ್ಜೆಂಟ್ ಸಿಚುವೇಷನ್ ನಿಮ್ಗೆ ಏನೇ ಆಗಿರ್ಬೋದು, ಇವಾಗ ನೀವು ಆಫೀಸಲ್ಲೇ ಆಗಿರ್ಬೋದು, ಏನಾದರೂ ಒಂದು ಅರ್ಜೆಂಟ್ ಸಿಚುವೇಷನಲ್ಲಿ ನೀವು ಏನಾದರೂ ಬೇಕು ಅಂತ ಅಂದ್ಕೊಂಡಾಗ ಇದನ್ನು ನೀವು ಚಾಂಟ್ ಮಾಡ್ಬೋದು. ಸೊ ಮಿರಾಕ್ಯುಲಸ್ ಆಗಿ ನಿಮಗೆ ಇದು ವರ್ಕ್ ಆಗುತ್ತೆ ಅಂತ ಹೇಳ್ತೀನಿ. ಯಾಕಂದರೆ ನಾನು ಇದನ್ನು ಪರ್ಸ್ನಲ್ ಎಕ್ಸ್ಪೀರಿಯನ್ಸ್ ಮೇಲೆ ಹೇಳ್ತಾ ಇರೋದು. ಸೊ ನೀವು ಕೂಡ ಈ wolf magic begin now ಈ ಒಂದು ವರ್ಡು ನಾನು ಆದರೆ ಇಲ್ಲಿ ಮೆನ್ಷನ್ ಕೂಡ ಮಾಡಿರ್ತೀನಿ, ಅಥವಾ ನಿಮಗೆ ನನ್ನ ತಮ್ನೇಲ್ ಮೇಲೆ ಅದರಲ್ಲೂ ಕೂಡ ನಿಮಗೆ ಸಿಗುತ್ತೆ ಇದು. ಸೊ ಹೇಗೆ ಚಾಂಟ್ ಮಾಡೋದು ಅನ್ನೋದು wolf magic begin now ಈ ಒಂದು ಮಂತ್ರನ ಚಾಂಟ್ ಮಾಡ್ಕೊಳ್ಳಿ. ಮಿರಾಕಲ್ ನೀವೇ ನೋಡ್ತೀರಾ. ಸೊ ನಿಮಗೆ ಏನೇ ಚೇಂಜಸ್ ಆದರೂ ನೀವು ಅಂದ್ಕೊಂಡಿದ್ದಾಯಿತು ಅಂದರೆ ಬಂದು ಕಮೆಂಟ್ ಮಾಡಿ ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಆಗಿದ್ದರೆ like, share and subscribe. Thank you so much for watching. Take care. Bye.